ಅಧ್ಯಾಯ ಮೂರು ಹದಿನೆಂಟು ಪೀಠಗಳಲ್ಲಿ ಒಂದು ಆದ ಪೀಠಾಪುರಾಣ ಸುಮತಿ ಅಪ್ಪಲರಾಜು ಶರ್ಮಾ ಅವರು ಆದರ್ಶ ದಂಪತಿಗಳಾಗಿದ್ದಾರೆ. ಅವರು ದತ್ತಾತ್ರೇಯರ ಭಕ್ತಕೋಟಿಯಲ್ಲಿ ತಮ್ಮ ಜೀವನವನ್ನು ನಡೆಸುತ್ತಿದ್ದಾಗ ಅದೇ ಸಮಯದಲ್ಲಿ ಅವರು ದತ್ತಸ್ವಾಮಿಯ ಮನೆಗೆ ಭಿಕ್ಷುಕರು ಆಗಿ ಬಂದರು. ಆ ದಿನವು ಅವರಲ್ಲಿ ಶ್ರಾದ್ದದ ದಿನವಾಗಿತ್ತು. ಶ್ರಾದ್ದ ಭೋಜನಕ್ಕಾಗಿ ಇನ್ನೂ ಆತಿಥ್ಯ ಕಲ್ಪನೆ ಇರಲಿಲ್ಲ. ಆದರೆ ಸುಮತೀದೇವಿ ತಮ್ಮ ಶ್ರದ್ಧಾಭಕ್ತಿಯಿಂದ ದತ್ತಸ್ವಾಮಿಗೆ ಆಹಾರವನ್ನು ನೀಡಿದಳು. ಆಗ ಸ್ವಾಮಿಯು ಯಕ್ಷವಾಗಿ ಪ್ರಾದರು. ಅವನು ಆಶೀರ್ವಾದವನ್ನು ಕೇಳಿದಾಗ, ಪ್ರಭು, ನೀವು ನಾಗರ್ಬಾನವಾಗಿ ಜನ್ಮವನ್ನು ಪಡೆದುಕೊಳ್ಳಬೇಕೆಂದು ಆತ್ಮೀಯತೆಗಳೊಂದಿಗೆ ಅವಳು ಕೇಳಿದಳು. ದತ್ತಾತ್ರೇಯ ಸ್ವಾಮಿಯು ಅದೇ ಎಂದು ಉತ್ತರಿಸಿದರು. ತಕ್ಷಣ ಅವರು ಅಂತರ್ಧಾನರಾದರು. ಈ ವಿಷಯವನ್ನು ಸುಮತೀದೇವಿ ತಮ್ಮ ಪತಿ ಅವರಿಗೆ ಹೇಳಿದಾಗ ಆಯನಿಗೆ ಪರಮಾನಂದವಾಗಿದೆ ಎಂದು ಹೇಳಿದರು. ಸುಮತಿ ಗರ್ಭವತಿಯಾದರು ಮತ್ತು ಒಂಬತ್ತು ತಿಂಗಳು ಪೂರ್ಣಗೊಂಡ ನಂತರ ಹತ್ತನೇ ತಿಂಗಳಿನಲ್ಲಿ ಅವರು ಮಗುವಿಗೆ ಜನ್ಮ ಕೊಟ್ಟರು. ಆ ಮಗುವಿಗೆ ಶ್ರೀಪಾದ ಎಂಬ ನಾಮಕರಣವನ್ನು ಮಾಡಿದರು. ಅವನಿಗೆ ಎಂಟನೇ ವಯಸ್ಸಿನಲ್ಲಿ ಉಪನಯನ ಸಮಾರಂಭವನ್ನು ನೆರವೇರಿಸಿದರು. ಹತ್ತನೇ ವಯಸ್ಸಿನೊಳಗೆ ಅವನಿಗೆ ಅವನ ತಂದೆ ಮತ್ತು ತಾಯಿ ಮದುವೆ ನಡೆಸಲು ತೀರ್ಮಾನಿಸಿದ್ದಾರೆ. ಆದರೆ ಶ್ರೀಪಾದನು, ತಾಯಿ, ತಂದೆ, ನಾನು ಬ್ರಹ್ಮಚಾರ್ಯ ವ್ರತವನ್ನು ಹೋರಾಟ ಮಾಡುತ್ತಿದ್ದೇನೆ. ನಂತರ ಸನ್ಯಾಸಾಶ್ರಮವನ್ನು ಸ್ವೀಕರಿಸುವೆ. ನನಗೆ ಮದುವೆ ಬೇಡ ಎಂದು ಹೇಳಿದರು. ಹೇ ಕುಮಾರ, ನೀವು ದತ್ತಾತ್ರೇಯರ ದಿವ್ಯ ಅನುಗ್ರಹದಿಂದ ಹುಟ್ಟಿದ್ದೀರಿ. ಹಾಗಾದರೆ ನೀವು ಯಾವ ಯೋಗವನ್ನು ಸಂಪಾದಿಸಬೇಕು? ನಮ್ಮ ಅಂಗವೈಕಲ್ಯಗಳಿಂದ ನೀವು ಹೇಗೆ ನಮಗೆ ನೆರವಾಗಲಿಲ್ಲ ಎಂದು ಅವರು ಅಳಿದರು. ಶ್ರೀಪಾದನು ತನ್ನ ಇತ್ರಹಸ್ತದಿಂದ ತಮ್ಮ ಸಹೋದರರ ಅಂಗವೈಕಲ್ಯವನ್ನು ಸರಿ ಮಾಡುವ ಮೂಲಕ ಅವರ ದಿವ್ಯತೆಯನ್ನು ತೋರಿದನು. ಆಗ ಅವರು ತಮ್ಮ ಪೋಷಕರಿಂದ ಅನುಮತಿ ಪಡೆಯಲು ಸನ್ಯಾಸಿಯಾಗಿ ದೇಶ ಸಂಚಾರಕ್ಕೆ ಹೊರಟರು. ಶ್ರೀಪಾದವಲ್ಲಭಸ್ವಾಮಿ ದತ್ತಾವತಾರವಾಗಿ ತಮ್ಮ ಶಿಷ್ಯರನ್ನು ಕೂಡಿಸಿಕೊಂಡು ಅವರನ್ನು ಕ್ಷಿತರಾಗಿ ಮಾಡಿ ಅವರಿಗೆ ಜ್ಞಾನವನ್ನು ನೀಡಿದನು. ನಂತರ ಅವರು ತೀರ್ಥಯಾತ್ರೆಗಳನ್ನು ನಡೆಸಿದನು. ಕೆಲವು ಕಾಲ ಗೋಕರ್ಣ ಕ್ಷೇತ್ರದಲ್ಲಿ ವಾಸಿಸಿ ದಶಕಂಠ ರಾವಣನ ತಾಯಿ ಕೈಕಸಿ ದೇವಿಯು ಮಹಾಶಿವಭಕ್ತಿಯಾಗಿದ್ದಳು. ಹೀಗಾಗಿ ರಾವಣನು ಕಾಸದ್ರಿಯನ್ನು ತಲುಪಲು ತನ್ನ ತಾಯಿ ಸಂಬಳವನ್ನು ನೀಡಲು ಶಿವನನ್ನು ಕುರಿತು ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ಭಗವಂತನ ದೃಷ್ಟಿಗೆ ಬಂದನು. ಆತನ ದಿವ್ಯಾತ್ಮಲಿಂಗವನ್ನು ಪಡೆದ ನಂತರ ಅದು ಭೂಮಿಯಲ್ಲಿ ಬಿದ್ದಾಗ ರಾವಣನು ಅದನ್ನು ಮತ್ತೆ ಹೊತ್ತನು. ಮಹಾಬಲೇಶ್ವರ ಅಥವಾ ಗೋಕರ್ಣೇಶ್ವರ ಎಂದು ಈ ಲಿಂಗವನ್ನು ಹೆಸರಿಸಲಾಗಿದೆ.